ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾನಿಲ್ಲಿ ಐದು ನಿಮಿಷದಲ್ಲಿ ಒಂದು ಸ್ವೀಟ್ನ ಮಾಡುವಂಥದ್ದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಬೌಲಷ್ಟು ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಕೊಬ್ಬರಿ ತುರಿಯನ್ನು, ಕೊಬ್ಬರಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಪುಡಿನ ಮಾಡ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ಅದನ್ನು ತುರಿದು ಕೂಡ ತೊಗೊಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಸಣ್ಣದಾಗಿ ಪುಡಿನ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಮತ್ತು ಸಕ್ಕರೆನ ಮುಕ್ಕಾಲು ಬೌಲು ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಒಂದು ಬೌಲ್ ಫುಲ್ಲು ನಾನು ರವೆನ ತೊಗೊಂಡಿದ್ದೀನಿ. ಇವಾಗ ನಾನಿಲ್ಲಿ ಕೊಬ್ಬರಿನ ಸಣ್ಣದಾಗಿ ನಾನು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಒಂದು ಮೂರು ಏಲಕ್ಕಿ ಕಾಯಿನ ನಾನು ಕುಟ್ಟಿ ಹಾಕ್ಕೊಂಡಿದ್ದೀನಿ. ನೀವು ಪೌಡರ್ ಇದ್ದರೆ ಪೌಡರ್ನ ಹಾಕ್ಕೊಬೋದು. ಇವಾಗ ನಾನಿಲ್ಲಿ ಒಂದು ಬೌಲಷ್ಟು, ಅಂದರೆ ನಾನಿವಾಗ ಅದರಲ್ಲಿ ಎಲ್ಲ ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ರವೆನ ತೊಗೊಂಡಿದ್ದೀನಿ. ಕಡಿಮೆ ಹುರಿಯಲ್ಲಿಟ್ಟು ನಾನು ಬಾಣಲೆಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ರವೆಯನ್ನು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ರವೆ ಚೆನ್ನಾಗಿ ಹುರ್ಕೊಳ್ಳಿಲ್ಲ ಅಂತಂದರೆ ಈ ಒಂದು ಸ್ವೀಟು ಚೆನ್ನಾಗೋದಿಲ್ಲ ತಿನ್ನೋದಕ್ಕೆ, ಹಸಿ ಹಸಿ ಥರ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಸ್ವೀಟ್ನ ತಕ್ಷಣದಲ್ಲೇ ಕೂಡ ಮಾಡ್ಕೊಬೋದು. ಒಂದು ಐದರಿಂದ ಹತ್ತು ನಿಮಿಷ ಆಗೋಗ್ಬಿಡುತ್ತೆ. ಜಾಸ್ತಿ ಮಾಡ್ತೀವಿ ಅಂತಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾವಿವಾಗ ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲಿ ಸ್ವಲ್ಪ ಮಾಡ್ಕೊತೀವಿ ಅಂತ ಅಂದರೆ ಈ ಒಂದು ಸ್ವೀಟ್ನ ಮಾಡ್ಕೊಬೋದು. ಮಕ್ಳುಗಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ. ಹಾಗೆಯೇ ಈ ಒಂದು ಸ್ವೀಟ್ಗೆ ರವೆ ಉಂಡೆ ಅಂತ ಹೇಳಿಬಿಟ್ಟು ಕರೀತಾರೆ. ನಾನಿವತ್ತು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಿರೋದು ಕೂಡ ರವೆ ಉಂಡೆ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತುಂಬ ಈಸಿಯಾಗಿ ಮಾಡ್ಕೊಬೋದು. ಇವಾಗ ನಾನಿಲ್ಲಿ ರವೆನ ಕಡಿಮೆ ಹುರಿಯಲ್ಲೇ ಇಟ್ಕೊಂಡು ನಾನು ಹುರ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟು ಹುರ್ಕೊಂಡ್ರೆ ಬೇಗ ಆಗುತ್ತೆ, ಬಟ್ ನಮಗೆ ರವೆ ಚೆನ್ನಾಗಿರೋದಿಲ್ಲ, ಕಪ್ಪು ಕಪ್ಪುಗೆ ಹೊತ್ತು ಬಿಡುತ್ತೆ. ಕಡಿಮೆ ಹುರಿಯಲ್ಲಿನೇ ಇಟ್ಕೊಂಡು ನೀವು ರವೆನ ಹುರ್ಕೊಬೇಕಾಗುತ್ತೆ. ಹಾಗೆಯೇ ರವೆನ ಹುರಿಯೋದಕ್ಕೂ ಮುಂಚೆನೇ ಬಾಣಲೆಗೆ ತುಪ್ಪನ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಮಧ್ಯದಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ತುಪ್ಪ ಅಥವಾ ಎಣ್ಣೆ, ನೀವು ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀರಲ್ವ ಅದೇ ಎಣ್ಣೆ, ಇಲ್ಲ ಅಂತಂದರೆ ದಾಂಡ, ಇದು ದಾಂಡ ಮತ್ತು ತುಪ್ಪ ಯಾವುದೂ ಇಲ್ಲ ಅಂತಂದರೆ ಎಣ್ಣೆನ ಹಾಕ್ಕೊಂಡ್ರೂ ಕೂಡ ಆಗುತ್ತೆ ಸ್ವಲ್ಪನ. ನಾನಿಲ್ಲಿ ತುಪ್ಪನ ತೊಗೊಂಡಿದ್ದೀನಿ. ತುಪ್ಪನ ನಾನು ರವೆನ ಅರ್ಧ ಹುರ್ಕೊಂಡು ಆದಮೇಲೆ ಒಂದು ಮೂರು ಚಮಚದಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ ಒಂದು ಮೂರು ಚಮಚದಷ್ಟು ಕರಗಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮೂರು ಚಮಚನ ತೊಗೊಂಡಿದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಅಂತ ಅಂದರೆ ಗ್ಯಾಸ್ ಉರಿತಾನೇ ಇದೆ, ಹಾಗೆಯೇ ನಾನು ಅದನ್ನು ಹುರ್ಕೊತಾ ಇದ್ದೀನಿ ಚೆನ್ನಾಗಿ. ತುಪ್ಪ ಮತ್ತು ರವೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಫಸ್ಟೇ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಫಿಫ್ಟಿ ಪರ್ಸೆಂಟ್ ರವೆನ ಹುರ್ಕೊಂಡು ಆದಮೇಲೆ ನಾನು ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹೊಸದಾಗಿ ಕಲಿತು ಮಾಡೋರು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿದ್ರೆ ನಾವಿಲ್ಲಿ ಯಾವ್ಯಾವ ಮೆಜರ್ಮೆಂಟಲ್ಲಿ ಏನೇನು ತೊಗೊಂಡಿರ್ತೀವಿ ಆ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ಆರಾಮ್ಸೆ ಮಾಡ್ಕೊಬೋದು. ಹಾಗೆಯೇ ಈ ಒಂದು ರವೆ ಉಂಡೆನ ಮಾಡೋದಕ್ಕೆ ಕಡಲೆನೂ ಕೂಡ ಹಾಕ್ಕೊತಾರೆ, ಹಾಗೆಯೇ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಕೊತಾರೆ. ಡ್ರೈ ಫ್ರೂಟ್ಸ್ ಯಾವುದೂ ಇಲ್ಲ ಅಂತ ಅಂದರೆ ಒಣದ್ರಾಕ್ಷಿ ಬರುತ್ತಲ್ವ, ಸೊ ಅದನ್ನು ಕೂಡ ಹಾಕ್ಕೊಂಡು ಮಾಡ್ತಾರೆ. ವಿತೌಟ್ ಹಾಲಲ್ಲೂ ಕೂಡ ಮಾಡ್ಬೋದು. ಹಾಲು ಹಾಕಿ ಮಾಡಿಕೊಂಡ್ರೆ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕಾಗೋದಿಲ್ಲ.
ಹಾಲಲ್ಲದೆ ನೀರಲ್ಲಿ ಮಾಡಿಕೊಂಡ್ರೆ ಅದನ್ನು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬೋದು. ಹಾಲಲ್ಲಿ ಮಾಡಿಕೊಂಡ್ರೆ ಒಂದು ಮೂರು ದಿನ ಅಷ್ಟೇ ಇಟ್ಕೊಂಡು ತಿನ್ನೋದಕ್ಕಾಗುವಂಥದ್ದು. ಸೊ ನಾನಿವಾಗ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಿರೋದು ಹಾಲಾಕಿ ಈ ಒಂದು ರವೆ ಉಂಡೆನ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಕೊತಿಲ್ಲ, ಕಡಲೆನೂ ಹಾಕ್ಕೊತ ಇಲ್ಲ, ಬರೀ ಕೊಬ್ಬರಿ ತುರಿಯನ್ನು ಮಾತ್ರ ಹಾಕ್ಕೊತಾ ಇದ್ದೀನಿ. ಅಂದರೆ ಇವಾಗ ಮನೆಯಲ್ಲಿ ರವೆ ಇದೆ, ಸಕ್ಕರೆ ಇದೆ, ನಾನು ಇವಾಗ ಅವೆರಡರಲ್ಲೂ ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಂತ ಎಮರ್ಜೆನ್ಸಿಯಾಗಿ ಮಾಡಬೇಕು ಅಂತ ಅಂದಾಗ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಕೊಬ್ಬರಿ ತುರಿ ಇಲ್ಲ ಅಂದ್ರೂ ನಡೆಯುತ್ತೆ. ಇವಾಗ ತೆಂಗಿನಕಾಯಿ ಇದೆ ಅಂತ ಅಂದರೆ ಆ ತೆಂಗಿನಕಾಯಿನ ಹುರ್ಕೊಂಡು ನೀರೆಲ್ಲ ಸಿಯೋ ಹಾಗೆ ನಾವು ಒಂದು ಬಾಣಲೆಗೆ ಹಾಕ್ಕೊಂಡು ಹುರ್ಕೊಂಡು ಮಾಡಿಕೊಂಡ್ರು ಅದೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ವಿತಿನ್ ಐದು ನಿಮಿಷದಲ್ಲಿ ನಮಗೆ ಇವಾಗ ತಿನ್ನಬೇಕು ಅಂದ ತಕ್ಷಣ ನಾವು ಮಾಡ್ಕೊಳ್ಳೋವಂಥದ್ದು ಹೇಗೆ ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ರವೆನ ಹುರ್ಕೊಂಡು ಆಗಿದೆ. ರವೆನ ಹುರ್ಕೊಂಡು ಆದಮೇಲೆ ಗ್ಯಾಸ್ನ ಆಫ್ ಮಾಡ್ದೇನೆ ನಾನು ತೊಗೊಂಡಿರುವಂತಹ ಮುಕ್ಕಾಲು ಕಪ್ ರವೆನ ನಾನಿವಾಗ ಅದೇ ರವೆಗೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಗ್ಯಾಸ್ನ ಆಫ್ ಮಾಡಿಲ್ಲ, ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಟೈಮಲ್ಲಿ ಇವಾಗ ನಾನು ತೊಗೊಂಡಿರುವಂತಹ ಕೊಬ್ಬರಿ ತುರಿಯನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಟೈಮ್ ಏನು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಡಿಮೆ ಹುರಿಯಲ್ಲಿನೇ ಇಟ್ಕೊಂಡು ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸಕ್ಕರೆ ಮತ್ತು ಕೊಬ್ಬರಿ ತುರಿನ ಹಾಕ್ಕೊಂಡ್ಮೇಲೆ ಅದು ಬೇಗ ತಳ ಹಿಡಿದು ಬಿಡುತ್ತೆ. ಸೊ ಜಾಸ್ತಿ ಟೈಮ್ ಏನು ಇಟ್ಕೊಂಡು ನಾವು ಅದನ್ನು ಹುರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಂದು ಸ್ವಲ್ಪ ಹುರ್ಕೊಂಡು ಅದನ್ನು ಎತ್ತಿಟ್ಕೊಬೇಕಾಗುತ್ತೆ. ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಅದನ್ನೆಲ್ಲ ಹುರ್ಕೊಂಡು ಆಗಿದೆ. ಹಾಗೆಯೇ ತಳ ಹಿಡಿದ್ರೆ ಚೆನ್ನಾಗಾಗೋದಿಲ್ಲ, ಕಪ್ಪು ಕಪ್ಪುಗೆಲ್ಲ ಹಂಗಂಗೆ ಕಾಣಿಸ್ತಾ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರೋದಿಲ್ಲ, ಹಾಗೆಯೇ ತಿನ್ನೋದಕ್ಕೂ ಅಷ್ಟು ಟೇಸ್ಟು ಬರೋದಿಲ್ಲ ಹೊತ್ತಿದ್ರೆ. ಇವಾಗ ನಾನಿಲ್ಲಿ ಹುರ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ನಾನು ನೆಕ್ಸ್ಟ್ ಈ ಬಾಣಲೆಯಿಂದ ಒಂದು ಹಗಲವಾಗಿರುವಂತಹ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ ನಾನು ಇದಕ್ಕೆ ಹಾಲು ಬೇಕಲ್ವ, ನಾನು ಅರ್ಧ ಬೌಲಷ್ಟು ಹಾಲನ್ನ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಬೌಲಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಮಿಕ್ಕುತ್ತೆ. ನಾನಿಲ್ಲಿ ಹಾಲನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಹಸಿ ಹಾಲಾದರೆ ಚೆನ್ನಾಗಿ ಕಾಯಿಸ್ಕೊಳ್ಳಿ, ಇಲ್ಲ ಕಾಯಿಸಿಟ್ಟಿರೋದೇ ಏನಾದರೂ ಆದರೆ ಚೆನ್ನಾಗಿ ಬಿಸಿನ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಇವಾಗ ನಾನಿಲ್ಲಿ ಪಾತ್ರೆಗೆ ಹಾಕ್ಕೊಂಡಿರೋವಂಥದ್ದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಒಂದೊಂದು ಉಂಡೆಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ನಾನು ಬಿಸಿ ಹಾಲನ್ನ ಹಾಕ್ಕೊಂಡು ಕೈಯಲ್ಲಿ ಉಂಡೆನ ಮಾಡ್ಕೊತಾ ಇದ್ದೀನಿ. ಹಾಲನ್ನ ಒಂದೇ ಸಲ ಹಾಕಿ ನಾವು ಕಲಸ್ಕೊಳ್ಳೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮಗೆ ಉಂಡೆ ಎಷ್ಟು ದಪ್ಪ ಬೇಕು ಅನ್ನೋದನ್ನು ನೋಡಿಕೊಂಡು ಮಾಡ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಮೀಡಿಯಮ್ ಸೈಜ್ ಉಂಡೆ ಗಾತ್ರಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಎಲ್ಲದನ್ನು ಉಂಡೆಗಳನ್ನ ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಲನ್ನೇ ಹಾಕ್ಕೊಂಡು ಒಂದು ಉಂಡೆ ಎರಡು ಉಂಡೆ ಹಾಕುವಷ್ಟು ಹಾಲನ್ನ ಹಾಕ್ಕೊಂಡು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನಾನು ತೊಗೊಂಡಿರುವಂಥ ಹಾಲಲ್ಲಿ ಇಷ್ಟೇ ಇಷ್ಟು ಹಾಲು ಮಿಕ್ಕಿದೆ. ನಾನು ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ಸಲ್ಲಿ ಎಂಟು ರವೆ ಉಂಡೆಗಳು ಹಾಕಿದೆ. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ನಾನು ಉಂಡೆಗಳನ್ನ ಕಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂತ ಅಂದರೆ ಒಂದೆರಡು ಉಂಡೆ ಕಡಿಮೆ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮೇಲ್ಗಡೆ ಒಂದೊಂದು ದ್ರಾಕ್ಷಿನ ಇಟ್ಕೊಂಡಿದ್ದೀನಿ.
ಇಲ್ಲಿ ಜಾಸ್ತಿ ನನ್ನ ಹತ್ರ ದ್ರಾಕ್ಷಿ ಇರಲಿಲ್ಲ, ಸೊ ಹಾಗಾಗಿ ನಾನು ಮಿಕ್ಸ್ಗೆ ಹಾಕ್ಕೊಂಡಿಲ್ಲ, ಮೇಲ್ ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಈ ಒಂದು ರವೆ ಉಂಡೆನ ಮಾಡ್ಕೊಬೋದು ಅಂತ. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.